ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಅದೇನೆಂದರೆ ಇವತ್ತು ಶೇಂಗಾ ಸಾರು ಅಥವಾ ಶೇಂಗಾ ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಬೇಳೆ ಕುದಿಸೋದು ಬೇಡ, ತುಂಬ ತರಕಾರಿನೂ ಹತ್ತಲ್ಲ, ಈಸಿನೂ ಟೇಸ್ಟಿನೂ, ಅತಿ ಕಡಿಮೆ ಸಮಯದಲ್ಲಿನೂ ಇದನ್ನು ಮಾಡ್ಕೋಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಈ ಒಂದು ಮಿಕ್ಸಿ ಜಾರ್ಗೆ ನಾನು ಒಂದು ಬಟ್ಲಾಗಷ್ಟು ಹುರಿದಿರುವ ಶೇಂಗಾನ ಸಿಪ್ಪೆ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ರೀ. ಸಿಪ್ಪೆ ದರಸ್ಲೇನು ನೀವು ಇದನ್ನು ತಗೋಬಹುದು. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕೋತೀನಿ. ಶೇಂಗಾ ಪುಡಿನೇ ಇತ್ತಂದ್ರೆ ನೀವು ಡೈರೆಕ್ಟಾಗಿನೇ ತೊಗೋರಿ, ಅದ್ರ ತರಿ ತರಿ ಇರಬಾರ್ದು, ಫೈನ್ ಪೌಡ್ರ್ ಇರ್ಬೇಕು ರೀ ಅದು. ನೋಡಿ, ನಾನು ಆ ಶೇಂಗಾನ ಸಿಪ್ಪೆ ದರಸ್ಲೆ ಸಾರಿ ಸಿಪ್ಪೆ ತೆಗೆದ್ಬಿಟ್ಟು ಯಾಕೆ ತೊಗೊಂಡಿದ್ದಂದ್ರೆ ಈ ಥರ ಫೈನ್ ಪೇಸ್ಟಾಗಿ ಆ ಶೇಂಗಾ ಎಣ್ಣೆ ಬಿಡ್ಬೇಕು ರೀ. ಈ ಥರ ಇತ್ತಂದ್ರೆ ಶೇಂಗಾ ಸಾರು ಟೇಸ್ಟ್ ತುಂಬಾ ಚೆನ್ನಾಗಾಗ್ತದೆ ರೀ. ನೋಡಿ, ಆದಷ್ಟು ಅದಕ್ಕೆ ನೀವು ಸಿಪ್ಪೆ ತೆಗೆದ್ಬಿಟ್ಟನೆ ಈ ರೀತಿ ಮಾಡ್ಕೊರಿ. ಶೇಂಗಾ ಪೌಡ್ರ್ ಇತ್ತಂದ್ರೆ ಫೈನ್ ಪೌಡ್ರ್ ಇರಬೇಕು, ಆ ಥರ ತರಿ ತರಿ ಇರಬಾರ್ದು, ಶೇಂಗಾ ಸಾರು ಟೇಸ್ಟ್ ಆಗಲ್ಲ. ಇದೀಗ ಕರೆಕ್ಟಾಗಿ ರೆಡಿ ಆಗ್ಯದ ರೀ. ಈಗ ನೋಡಿ, ಒಂದು ಕಡಾಯಿಗೆ ನಾನು ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ. ನೋಡಿ, ಸಾಸಿವೆ ಜೀರಿಗೆ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಆರಿಂದ ಏಳು ಬೆಳ್ಳುಳ್ಳಿ ಹೆಸಳನ್ನು ಕುಟ್ಟಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಈಗ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೋತೀನಿ ರೀ. ಆ ಬೆಳ್ಳುಳ್ಳಿ ಕಲರ್ ಏನು ಚೇಂಜ್ ಆಗೋದು ಬೇಡ್ರಿ, ಬೆಳ್ಳುಳ್ಳಿ ಸ್ವಲ್ಪ ಬೇಯ್ದ್ರೆ ಸಾಕ್ರಿ. ಇದಕ್ಕೆ ನಾನು ಒಂದು ದೊಡ್ಡ ಸೈಜ್ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸಣ್ಣ ಟೊಮೆಟೊ ಇದ್ರೆ ಎರಡು ಟೊಮೆಟೊನ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕೋದ್ರಿಂದ ಟೊಮ್ಯಾಟೊ ಬೇಗನೆ ಬೇಯ್ದು ಸಾಫ್ಟನ್ನು ಆಗ್ತಾವೆ ರೀ. ತುಂಬ ಟೊಮ್ಯಾಟೊ ಚೆನ್ನಾಗಿ ಬೇಯಬೇಕ್ರಿ ಅದು, ಮತ್ತು ಟೊಮ್ಯಾಟೊ ಫುಲ್ ಸಾಫ್ಟ್ ಆಗಬೇಕು. ಆವರೆಗೂ ಇದನ್ನು ಬೇಯಿಸ್ಕೋಬೇಕ್ರಿ. ಹಾಗೆಯೇ ಎಣ್ಣೆಯಲ್ಲೇ ಒಂದು ನಿಮಿಷ ಆಗಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಮುಚ್ಚಿನೂ ಲೋ ಫ್ಲೇಮ್ದಲ್ಲಿ ಎರಡು ನಿಮಿಷ ಆಗಷ್ಟು ಬೇಯಿಸ್ಕೋತೀನಿ ರೀ. ನೋಡಿ, ಈಗ ಟೊಮ್ಯಾಟೊ ತುಂಬಾ ಸಾಫ್ಟ್ ಆಗ್ಯದ ರೀ. ಇದೇ ರೀತಿ ಆಗಬೇಕು ನೋಡಿ. ಅದು ಸಣ್ಣದಾಗಿ ಕಟ್ ಮಾಡಿನೇ ಹಾಕ್ರಿ. ಇದಕ್ಕೊಂದು ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು. ನೋಡಿ, ಇದಕ್ಕೆ ನಾನಿಲ್ಲಿ ಎರಡು ಸ್ಪೂನ್ ಆಗಷ್ಟು ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡೋ ಮಸಾಲೆ ಖಾರನ ಒಂದು ಎರಡು ಸ್ಪೂನ್ ಆಗಷ್ಟು ಹಾಕ್ತಾ ಇದ್ದೀನಿ ರೀ. ಇಲ್ಲ ಇದು ನಿಮ್ಮ ಕಡೆ ಇಲ್ಲ ಅಂದ್ರೆ ನೀವು ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ, ಒಂದು ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರ್ ಏನಾದ್ರೂ ಹಾಕ್ರಿ. ಇದನ್ನು ನಾನು ಲೋ ಫ್ಲೇಮ್ದಲ್ಲಿಟ್ಟನೆ ಎಣ್ಣೆಯಲ್ಲೇ ಬೇಯಿಸ್ಕೊತೀನಿ ರೀ. ಆ ಟೊಮ್ಯಾಟೊ ಜೊತೆ ಖಾರ ಅರಿಶಿಣ ಚೆನ್ನಾಗಿ ಬೇಯಲಿ ರೀ ಅದು. ನೋಡಿ, ಒಂದು ನಿಮಿಷ ಆಗಷ್ಟೇ ಇದನ್ನು ಬೇಯಿಸ್ಕೊಂಡಿನಿ ಖಾರ ಹಾಕಿದ್ಮೇಲೆ. ಈಗ ಆ ಶೇಂಗಾನೇನು ಫೈನ್ ಪೇಸ್ಟ್ ಥರ ಮಾಡ್ಕೊಂಡಿದ್ದಲ್ರಿ ಅದನ್ನು, ಅಂದರೆ ಎಣ್ಣೆ ಬಿಟ್ಟು ಈ ಈ ರೀತಿ ಆಗ್ಯದ್ರಿ ಅದು. ನೋಡಿ, ಇದನ್ನು ಆ ಟೊಮ್ಯಾಟೊ ಖಾರದ ಜೊತೆ ಇನ್ನೊಂದು ಸ್ವಲ್ಪ ಬೇಯಿಸ್ಕೊತೀನಿ ರೀ ಒಂದು ನಿಮಿಷ ಆಗಷ್ಟನು. ನೋಡಿ, ಆ ಶೇಂಗಾ ಹಾಕಿದ್ಮೇಲೆನೂ ಬೇಯಲಿರಿ ಅದು ಎಣ್ಣೆಯಲ್ಲಿ ಬೇಯ್ದ ಮೇಲೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ನೋಡಿ, ಇದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ. ನೀವು ಸಾಂಬಾರು ಎಷ್ಟು ತೆಳು ಬೇಕು ಗಟ್ಟಿ ಬೇಕೋ ನೀವು ನೋಡ್ಕೊಂಡು ಮಾಡ್ಕೋರಿ. ನಾನು ತುಂಬ ತೆಳುವೂ ಮಾಡಲ್ಲ, ತುಂಬ ಗಟ್ಟಿನೂ ಮಾಡಲ್ಲ. ನೋಡಿ, ಇದು ಕುದ್ಮೇಲೆ ಆರಿದ್ಮೇಲೆನೂ ಗಟ್ಟಿ ಆಗ್ತಿರ್ತದೆ. ಅದಕ್ಕೇ ನೀವು ನೀವು ಸಾರಿ ನೀವು ನೋಡಿ ನೀರನ್ನು ಹಾಕೋರಿ. ನೋಡಿ, ನಾನು ತುಂಬ ತೆಳುವೂ ಮಾಡಲ್ಲ, ತುಂಬ ಗಟ್ಟಿನೂ ಮಾಡಲ್ಲ.
ನೋಡಿ, ಈಗಿದು ಇಷ್ಟೇ ಇರಲಿ ರೀ. ನಾನು ತುಂಬ ನೀರನ್ನು ಹಾಕಲ್ಲ. ನೀವು ನೀರನ್ನು ಮತ್ತು ಉಪ್ಪನ್ನು ಇನ್ನೊಂದು ಸ್ವಲ್ಪ ನೋಡಿ ಅಡ್ಜಸ್ಟ್ ಮಾಡಿ ಹಾಕೋರಿ. ಇದಕ್ಕೊಂದು ಸ್ವಲ್ಪನೇ ಬೆಲ್ಲ ಹಾಕ್ತೀನಿ ಟೇಸ್ಟಿಗೆ. ನೋಡಿ, ಈ ಸಾಂಬಾರು ಈಗ ಹೈ ಫ್ಲೇಮ್ದಲ್ಲಿ ಇಟ್ಟೇನೆ. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದೀಲಿ ರೀ. ಅಂದ್ರೆ ಟೇಸ್ಟ್ ಚೆನ್ನಾಗಿ ಬಿಡ್ತದೆ ರೀ ಸಾಂಬಾರು. ನೋಡಿ, ಒಂದು ಮೂರು ನಿಮಿಷ ಆಗಷ್ಟೇ ಕುದಿಸ್ಕೊಂಡಿದ್ದೀನಿ ರೀ. ನೋಡಿ, ಇದೇಗಿನಕ್ಕಿಂತ ಮತ್ತು ಕುದ್ಮೇಲೂ ಗಟ್ಟಿ ಅನ್ಸಕತ್ತದ ರೀ. ಅದಕ್ಕೆ ನೀವು ನೋಡಿ ಕರೆಕ್ಟಾಗಿ ನೀರನ್ನು ಹಾಕೋರಿ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಅದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ನೀವು ಮಸಾಲೆ ಖಾರ ಇಲ್ಲಾಂದ್ರೆ ಗರಂ ಮಸಾಲ ಮತ್ತು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕೋರಿ. ಬಿಸಿ ಬಿಸಿಯಾಗಿರುವಂಥ ಶೇಂಗಾ ಸಾರು ಅಥವಾ ಶೇಂಗಾ ಸಾಂಬಾರು ರೆಡಿ ಆಗಿದೆ ರೀ. ಇದಕ್ಕೆ ನೀವು ನುಗ್ಗೆಕಾಯಿನ ಕುದಿಸ್ಬಿಟ್ಟು ಹಾಕ್ಬೋದು ರೀ. ಇದು ಬಿಸಿ ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ರೀ. ಈ ಸಾಂಬಾರು ಜೊತೆ ಒಂದು ಸ್ವಲ್ಪ ಲೆಮನ್ ಜ್ಯೂಸ್ ಹಾಕ್ಕೊಂಡು ತಿನ್ನಿರಿ. ಈ ಶೇಂಗಾ ಸಾರಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್.